ಒಂದು ಆರೆಂಟು ತಿಂಗಳನ್ನು ಕೂಡ ಹಿಂದೆ ಫೋನ್ ಮಾಡಿದರು. ಅಲ್ಲಿ ಎಲ್ಲ ಭಾಳಷ್ಟು ಈ ಇಂಡಸ್ಟ್ರಿಗಳು ಬರೋದ್ರಿಂದ ಧೂಳು ಹೆಚ್ಚಾಗಿದೆ, ಆಮೇಲೆ ವೆಹಿಕಲ್ ಮೂಮೆಂಟ್ಸು ಜಾಸ್ತಿ ಆಗಿದೆ, ರಸ್ತೆಗಳು ಕೂಡ ಹಾಳಾಗ್ತಾ ಇದ್ದಾವೆ. ಇದೆಲ್ಲನೂ ಕೂಡ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಮಗೆ ಹೇಳಿದ್ದಾರೆ. ಹೀಗಾಗಿ ಅವರು ಏನೋ ಇತ್ತು ಇದನ್ನು ಅದರ ಬಗ್ಗೆ ಈ ಸ್ಟೀಲ್ ಇಂಡಸ್ಟ್ರಿಗಳ ಬಗ್ಗೆ ಅವರು ತಮ್ಮ ನಿಲುವನ್ನು ಇದು ಮಾಡಿದ್ದಾರೆ. ನಾನು ನಿನ್ನೆ ಬಿಟ್ಟು ಎರಡು ದಿವಸ ಹಿಂದೆ ನಾನು ಅವ್ರ ಜೊತೆ ಮಾತನಾಡಿದ್ದೀನಿ. ನಾನು ಹೋಗಿ ಅವ್ರ ಜೊತೆ ಚರ್ಚೆಯನ್ನು ಮಾಡ್ತೀನಿ. ಚರ್ಚೆ ಮಾಡಿ, ಯಾಕಂದರೆ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಮ್ಮೆಲ್ಲರಿಗೂ ಭಾಳಷ್ಟು ಆದರಣೀಯ ಒಬ್ಬ ಸ್ವಾಮೀಜಿಯವರು. ಬಹುಶಃ ನಾವು ಎರಡನೇ ಸಿದ್ಧಗಂಗಾ ಮಠ ಅಂತ ಹೇಳಿದ್ರು ಸಹ ಅಲ್ಲಿ ಬಡವರಿಗೆ ಸುಮಾರು ಐದು ಸಾವಿರ ಮಕ್ಕಳಿಗೆ ಅವರು ತಂದು ಶಿಕ್ಷಣ ಕೊಡ್ತಾರೆ. ಹೀಗಾಗಿ ಅವ್ರ ಜೊತೆ ನಾವು ಚರ್ಚೆ ಮಾಡಿ ಅವ್ರ ಜೊತೆ ಸಲಹೆಯನ್ನು ತಗೊಂಡು ಇದು ಮಾಡಿ ಏನು ಮಾಡಬೇಕು ಅನ್ನೋದು ನಂತರ ಮುಂದೆ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ನಿರ್ಧಾರವನ್ನು ಅದು ನಾವು ತೆಗೆದುಕೊಳ್ತೀವಿ. ಹೀಗಾಗಿ ಅವ್ರ ಬಗ್ಗೆ ಅಪಾರವಾದಂಥ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಅವರ ಅಭಿಪ್ರಾಯಗಳಿಗೆ ಅವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಚರ್ಚೆ ನಂತರ ಮುಖ್ಯಮಂತ್ರಿಗಳು ಕೂಡ ಇದು ಮಾಡಿಸಿ ಒಟ್ಟಾರೆ ಇದಕ್ಕೆ ಒಂದು ಸೂಕ್ತವಾದಂಥ ಪರಿಹಾರವನ್ನು ಕಂಡುಕೊಳ್ತೀವಿ.
ಸರ್, ಇದು ಮಹಾರಾಷ್ಟ್ರಕ್ಕೆ ಹೋಗೋ ಬಸ್ ವಿಚಾರದಲ್ಲಿ ನಮ್ಮ ಜನರು ಭಾಳ ಆತಂಕ ವ್ಯಕ್ತಪಡಿಸ್ತಾರೆ ಸರ್.
Thank you. ಈಗ ನಮ್ಮಲ್ಲಿ ಈಗ ಎಸ್ ಪಿ ಅವರು ನನಗೆ ಹೇಳಿದರು, ನಮ್ಮಲ್ಲಿ ಈ ಕಡೆ ಆ ಕಡೆ ಸ್ವಲ್ಪ ವಾತಾವರಣ ಭಿನ್ನವಾಗಿರಬೇಕು.
ಡೌನ್ ಮಾಡಿ.
ಇಲ್ಲಿ ನಮ್ಮ ಎಸ್ ಪಿಗಳು ಜತ್ತು ಈ ಕಡೆ ಎಲ್ಲ ಮಾತನಾಡಿದ್ದಾರೆ. ಎರಡೂ ಕಡೆ ಜನ ಇವತ್ತು ದಿವಸ ಪ್ರಾರಂಭ ಮಾಡಿರಿ ಅಂತೇಳಿ ಒತ್ತಾಯಗಳಿದೆ. ಅದನ್ನು ನಾವು ಸೂಕ್ತವಾದಂಥ ಚರ್ಚಿಸಿ ಸೂಕ್ತವಾದಂಥ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಜೊತೆ ಚರ್ಚಿಸಿ ಸೂಕ್ತವಾದಂಥ ನಿರ್ಧಾರ ತೆಗೆದುಕೊಳ್ತೀವಿ.
ಹಾಂ ಸರ್.
ಸರ್, ಜಿ ಪರಮೇಶ್ವರ್ ತಮ್ಮ ಕ್ಷೇತ್ರದ ಜನರ ಎದುರಿಗೆ ರಾಜೀನಾಮೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಸೂಕ್ತವಾಗಿ, ನಿಮ್ಮ ಇಚ್ಛೆ ಎಮ್ ಎಲ್ ಎ ಎಲ್ಲ ರಾಜೀನಾಮೆ ಮಾಡ್ತಾ ಇಲ್ಲ ಹೇಳ್ತಾರೆ.
ನೋಡಿ, ಅದೇ ಅವ್ರು ಯಾವ ರೀತಿಯಲ್ಲಿ ಹೇಳಿದ್ದಾರೆ, ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಪರಮೇಶ್ವರ್ ಗೊತ್ತು. ಪರಮೇಶ್ವರ್ ರಾಜೀನಾಮೆ ಕೊಡುವಂಥ ಪ್ರಶ್ನೆಯೇ ಇಲ್ಲ. ಅವರು ನಮ್ಮ ಪಕ್ಷದ ಅತ್ಯಂತ ಒಬ್ಬ ಹಿರಿಯ ನಾಯಕರು, ಭಾಳ ಆತ್ಮೀಯ, ನನಗೂ ಕೂಡ ಭಾಳ ಆತ್ಮೀಯರು. ಅವರ ರಾಜಕೀಯವಾದ ರಾಜಕೀಯದಲ್ಲಿ ಇನ್ನೂ ಇಪ್ಪತ್ತು ವರ್ಷ ಅವರು ಇರಬೇಕು ಅಂತೇಳಿ ನಮ್ಮೆಲ್ಲರ ಆಶಯವಾಗಿದೆ. ಹೀಗಾಗಿ ಆ ಪ್ರಶ್ನೆನೇ ಬರೋದಿಲ್ಲ. ಪರಮೇಶ್ವರ್ ಅವರು ರಾಜೀನಾಮೆ ಕೊಡುವಂಥ ಪ್ರಶ್ನೆ ಉದ್ಭವ ಆಗೋದು ಸುಮ್ಮನೆ ಯಾವುದೋ ಒಂದು ಕಾರಣದಿಂದ ಸ್ವಲ್ಪ ದಿವಸ ಮೊನ್ನೊಂದು ದಿವಸ ಕೆಲವೊಂದು ವಿಚಾರಗಳು ನಮಗೂ ಆಗ್ತದೆ, ಒಂದು ಎಮೋಷ್ನಲ್ ಆಗಿ ಒಂದು ದಿವಸ ಕೆಲವೊಂದು ಮಾತುಗಳನ್ನು ಹೇಳಿರ್ಬೋದು. ಆದರೆ ಪರಮೇಶ್ವರರು ರಾಜೀನಾಮೆ ಕೊಡುವಂತಾದರೆ ರಾಜಕೀಯ ನಿವೃತ್ತಿ ತಗೊಳ್ಳುವಂಥದ್ದು ಅದು ಯಾವುದೂ ಪ್ರಶ್ನೆ ಉದ್ಭವಿಸೋದಿಲ್ಲ. ಅವ್ರಿಗೆ ಇನ್ನೂ ಉಜ್ವಲ ಭವಿಷ್ಯ ಮುಂದೆ ಕಾಡಿದೆ.
ಅಂದ್ರೆ ಅಭಿವೃದ್ಧಿಗೆ ಹಣ ಸಿಗ್ತಾರ ಅನ್ನುವಂಥ ಬೇಜಾರು ಇರ್ಬೋದು ಅಂತ ಅನ್ಸುತ್ತೆ ಸರ್.
ಅದು ನಿಮ್ಮ ಕಲ್ಪನೆ, ಅವ್ರು ಹೇಳಿದಾರ.
ಅಂದ್ರೆ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.